ಸಣ್ಣ ಪ್ರಮಾಣದ ಗುಡಿ ಕೈಗಾರಿಕೆ, ವ್ಯಾಪಾರ, ಕೃಷಿ ಆಧಾರಿತ ಚಟುವಟಿಕೆಗಳು ಮುಂತಾದವುಗಳನ್ನು ಒಂದು ಪ್ರಾರಂಭಿಸಿ ಸಾಲ ಮತ್ತು ಸಹಾಯಧನವನ್ನು ಒದಗಿಸಲು ಸರಕಾರ ಸ್ವಯಂ ಉದ್ಯೋಗ ಯೋಜನೆ ಅಡಿಯಲ್ಲಿ 1 ಲಕ್ಷ ಧನವನ್ನು ಸರ್ಕಾರ ನೀಡ್ತಕ್ಕಂಥದ್ದು.
ಕ್ಷೇತ್ರ ಸೇವೆ ಸಹಾಯಧನಕ
ಈ ಒಂದು ಅಡಿಯಲ್ಲಿ 1 ಲಕ್ಷ ಸಹಾಯಧನವನ್ನು ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತೆ, ಯಾವೆಲ್ಲ ಅರ್ಹತೆಗಳು ಎಂಬುದರ ಸಂಪೂರ್ಣವಾದ ಮಾಹಿತಿಯನ್ನು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ.
ಯೋಜನೆ ಪಡೆಯಲು ಇರಬೇಕು. ಈ ಒಂದು
ಇನ್ನು ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಚಾನಲ್
ಎಲ್ಲರಿಗೂ ಈ ವಿಡಿಯೋನ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ.
ಹಾಗೆ ಶೇರ್
ಈ ಒಂದು ಯೋಜನೆ ಅಡಿಯಲ್ಲಿ ಅಲ್ಪಸಂಖ್ಯಾತರ ಜನರಿಗೆ ವ್ಯಾಪಾರ, ಸಣ್ಣ ಪ್ರಮಾಣಗಳು, ಸೇವಾ ಕ್ಷೇತ್ರ, ಕೃಷಿ ಆಧಾರಿತ ಚಟುವಟಿಕೆಗಳನ್ನು ಪ್ರಾರಂಭಿಸಿ ಸಾಲ ಮತ್ತು ಸಹಾಯಧನ ಒದಗಿಸುವುದು.
ಸಮುದಾಯ ಕೈಗಾರಿಕೆ
ಘಟಕದಲ್ಲಿ 33% ಗರಿಷ್ಠ 1 ಲಕ್ಷದವರೆಗೆ ಧನವನ್ನು ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಕಡೆಗಿಂದ ನೀಡಲಾಗ್ತಕ್ಕಂಥದ್ದು.
ಈ ಒಂದು
ಯೋಜನೆಗೆ ಯಾವೆಲ್ಲ ಅರ್ಹತೆಗಳು ಇರಬೇಕು ನೋಡೋಣ. ಮೊದಲಿಗೆ ಅರ್ಜಿದಾರರು ಸರ್ಕಾರಿ ಆದೇಶದಲ್ಲಿ ವಿವರಿಸಿದಂತೆ ಧಾರ್ಮಿಕ ಅಲ್ಪಸಂಖ್ಯಾತರ ಸೇರಿರಬೇಕು.
ಸಮುದಾಯ
ಎರಡನೇದು, ಅರ್ಜಿ ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು.
ಕರ್ನಾಟಕದ ಅರ್ಜಿದು
ಮೂರನೇದಾರರ ವಯಸ್ಸು ಏನಿದೆ 18ರಿಂದ ಒಂದು 55 ವರ್ಷಗಳ ನಡುವೆ ಇರಬೇಕಾಗುತ್ತೆ. ನಾಲ್ಕನೇದು, ಎಲ್ಲ ಒಂದು ಮೂಲಗಳಿಂದ ಏನೊಂದು ಕುಟುಂಬದ ವಾರ್ಷಿಕ ಆದಾಯ ಇರುತ್ತೆ. ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ 81,000 ರೂಪಾಯಿ ಹಾಗೂ ನಗರ ಪ್ರದೇಶಗಳಲ್ಲಿ 1,03,000 ರೂಪಾಯಿಗಿಂತ ಕಡಿಮೆ ಇರಬೇಕು.
ಒಂದು
ಐದನೇದು, ಕುಟುಂಬದ ಯಾವುದೇ ಸದಸ್ಯರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಅಥವಾ ಉದ್ಯೋಗಿಯಾಗಿರಬಾರದು.
ಸಿಯು
ಅರ್ಜಿದಾರರು KMDCಯಲ್ಲಿ ದಾರರಾಗಿರಬಾರದು.
ಸುಸ್ಥಿತಿ
ಈ ಒಂದು ಸಹಾಯಧನವನ್ನು ಪಡೆಯಲು ಯಾವೆಲ್ಲ ದಾಖಲಾತಿಗಳು ಇರಬೇಕು? ಒಂದನೇದು, ಸಮಾಧಿಕಾರದಿಂದ ನೀಡಲಾದ ಏನು ಅಲ್ಪಸಂಖ್ಯಾತರ ಜಾತಿ ಪ್ರಮಾಣ ಹೊಂದಿರಬೇಕು.
ಸಮಕ್ಷಮ
ಎರಡನೇದು, ಸಮಕ್ಷಮ ಪ್ರಾಧಿಕಾರದಿಂದ ನೀಡಲಾದ ಆದಾಯ ಪ್ರಮಾಣ ಪತ್ರ ಆಗುತ್ತೆ. ಮೂರನೇದು, ಆಧಾರ್ ಕಾರ್ಡ್ ಪ್ರತಿ, ನಿವಾಸದ ಪುರಾವೆ ಬೇಕಾಗುತ್ತೆ. ನಾಲ್ಕನೇದು, ಯೋಜನೆಯ ವರದಿ.
ಯೋಜನೆಯ ವರದಿ
ಅಂದರೆ ನೀವು ಒಂದು ಯಾವ ಕೆಲಸವನ್ನು ಮಾಡಲಿದ್ದೀರಿ ಅದರ ಒಂದು ಯೋಜನೆ ವರದಿ ಬೇಕಾಗುತ್ತೆ.
ನಂತರ ಇದರ ಒಂದು ಏನಿದೆ ಆ ಒಂದು ಆಯ್ಕೆ ಸಮಿತಿ ಯಾವ ರೀತಿ ಇರುತ್ತೆ ಅನ್ನೋದನ್ನು ತಿಳಿದುಕೊಳ್ಳೋಣ.
ಆಯ್ಕೆ
ಮೊದಲನೇದು ಆಯಾ ಕ್ಷೇತ್ರದ ಮಾನ್ಯ ಶಾಸಕರೇನಿರ್ತಾರೆ, ಅಧ್ಯಕ್ಷರು ಇರ್ತಾರೆ, ಅವರು ತಾಲೂಕಿನ ಕಾಯಂ ಆಗಿ ವಾಸಿಸುತ್ತಿರುವ ಮಾನ್ಯ ವಿಧಾನ ಪರಿಷತ್ತಿನ ಸದಸ್ಯರು ಸಹ ಅಧ್ಯಕ್ಷರು, ಸಂಬಂಧಿತ ತಾಲೂಕು ತಹಶೀಲ್ದಾರ್ ಸದಸ್ಯರು, ನಿರ್ವಾಹಕಾಧಿಕಾರಿ, ತಾಲೂಕು ಪಂಚಾಯತಿಯ ಸದಸ್ಯರು, ಜಿಲ್ಲಾ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಸದಸ್ಯ, ಜಂಟಿ ನಿರ್ದೇಶಕರು, ವಾಣಿಜ್ಯ ಮತ್ತು ಕೈಗಾರಿಕೆಯ ಸದಸ್ಯರು, ಜಿಲ್ಲಾ ಉಪನಿರ್ದೇಶಕ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸದಸ್ಯರು, ಜಿಲ್ಲಾ ವ್ಯವಸ್ಥಾಪಕರು, ಕರ್ನಾಟಕದ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದವರು ಈ ಒಂದು ಆಯ್ಕೆಯನ್ನು ಅವರು ಮಾಡ್ತಕ್ಕಂಥ ಜಂಟಿಯಾಗಿ.
ಸಭಾ ವಿಧಾನ ಮತ್ತು ಕಾರ್ಯರು ಮತ್ತು ಸದಸ್ಯರು
ಅರ್ಜಿ ಸಲ್ಲಿಸುವುದು ಹೇಗೆ?
ಈ ಒಂದು
ಯೋಜನೆಗೆ ಅರ್ಜಿ ಸಲ್ಲಿಸಲು ಆನ್ಲೈನ್ ಮೂಲಕ ನೀವು ಸಲ್ಲಿಸಬಹುದು.
ಅರ್ಜಿಯನ್ನು
ಏನೊಂದು KMDC ಅಧಿಕೃತ ವೆಬ್ಸೈಟ್ನ ಒಂದು ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬಹುದು.
ಲಾಗಿನ್
ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನ 29ರವರೆಗೆ ಈ ಒಂದು ಅರ್ಜಿಯನ್ನು ಸಲ್ಲಿಸಲು ಅವಕಾಶವನ್ನು ನೀಡಿರ್ತಕ್ಕಂಥದ್ದು.
ಏಪ್ರಿಲ್ ಏನು
ಏನು ಒಂದು ಸ್ವಯಂ ಉದ್ಯೋಗ ಯೋಜನೆ ಏನಿದೆ, ಈ ಒಂದು ಯೋಜನೆ ಅಡಿಯಲ್ಲಿ 1 ಲಕ್ಷ ರೂಪಾಯಿ ತನಕ ಸಹಾಯಧನವನ್ನು ನೀಡಲಾಗ್ತಕ್ಕಂಥದ್ದು.
ಒಂದು
ಅಲ್ಪಸಂಖ್ಯಾತರ ಏನಿದ್ದಾರೆ ಅಲ್ಪಸಂಖ್ಯಾತರು ಈ ಒಂದು ಯೋಜನೆಯ ಪಡೆದುಕೊಳ್ಳಬಹುದು.
ಉಪಯೋಗವನ್ನು
ನೀವು ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡುವ ಮೂಲಕ ನೀವು ಹೆಚ್ಚಿನ ಮಾಹಿತಿ ಪಡಿಬಹುದಾಗಿದೆ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನೋಡಿದ ವೀಕ್ಷಕರಿಗೂ ಧನ್ಯವಾದಗಳು.
ಎಲ್ಲ
Thank you so much.